ನಿಮ್ಮ ತಾಯಿಯ ತಲೆಯನ್ನೇ ಕತ್ತರಿಸಬೇಕು ಅಂತ ಒಬ್ಬ ಋಷಿ ಮುನಿ ತನ್ನ ಮಕ್ಕಳಿಗೆ ಆದೇಶವನ್ನ ಮಾಡ್ತಾನೆ. ಆದೇಶದ ಬೆನ್ನಲ್ಲೇ ಒಂದೊಂದಾಗಿ ಅವನ 4 ಮಕ್ಕಳು ಈ ಪಾಪವನ್ನ ಮಾಡಲು ನಿರಾಕರಿಸ್ತಾರೆ. ಆದ್ರೆ ಅವನ ಕಿರಿಯ ಮಗ ಮುಖದಲ್ಲಿ ವಿಷ್ಣುವಿನ ತೇಜಸ್ಸು, ಕೈಯಲ್ಲಿ ಶಿವನ parashu, ಆ ಪರಶುವಿನ ಒಂದೇ ಪ್ರಹಾರದಲ್ಲೇ ತನ್ನ ತಾಯಿಯ ತಲೆಯನ್ನೇ ಕತ್ತರಿಸಿ ಬಿಡ್ತಾನೆ. ಈ ಕತೆ ಅಂತಿಂತ ಯೋಧನದಲ್ಲ, 21 ಬಾರಿ ಕ್ಷತ್ರಿಯ ಕುಲವನ್ನೇ ನಾಶ ಮಾಡಿದಂತ ವಿಷ್ಣುವಿನ 6ನೇ ಅವತಾರ. This is the story of Lord Parashurama. ಇವಾಗ ನಿಮ್ಗೊಂದು ಪ್ರಶ್ನೆ ಹುಟ್ಟಿಕೊಂಡಿರ್ಬೇಕು, ಯಾಕೆ ಜಮದಗ್ನಿ ತನ್ನ ಹೆಂಡತಿಯನ್ನ ಕೊಲ್ಲಲು ತನ್ನ ಮಕ್ಕಳಿಗೆ ಆದೇಶಿಸ್ತಾನೆ ಅಂತ. ಜಮದಗ್ನಿಯ ಹೆಂಡತಿ ರೇಣುಕಾದೇವಿ ಆದರ್ಶ ಪತ್ನಿಯೇ ಆಗಿದ್ಲು. ಆದ್ರೆ ಅವಳ ಒಂದು ಚಿಕ್ಕ ತಪ್ಪು ಅವಳ ಸಾವಿಗೆ ಕಾರಣವಾಗುತ್ತೆ. ಒಮ್ಮೆ ರೇಣುಕಾ ನೀರನ್ನ ತರಲು ನದಿಗೆ ಹೋದಾಗ ಅಲ್ಲಿದ್ದ ಒಬ್ಬ ಅಪರಿಚಿತ ಗಂಧರ್ವನ ಮೇಲೆ ಅವಳ ಮನಸ್ಸು ಆಕರ್ಷಿತವಾಗುತ್ತೆ. ಅವಳ ಮನಸ್ಸಲ್ಲಿ ಕಾಮ ಜಾಗೃತವಾಗುತ್ತೆ. ಇದೇ ಕಾಮ ಅವಳ ಪವಿತ್ರತೆಯನ್ನ ನಾಶ ಮಾಡುತ್ತೆ. ಅವಳು ಆಶ್ರಮಕ್ಕೆ ಹಿಂದಿರುಗಿದಾಗ ಅವಳ ಮುಖವನ್ನ ನೋಡಿದ ಕೂಡಲೇ ಜಮದಗ್ನಿಗೆ ಈ ವಿಷಯದ ಬಗ್ಗೆ ಗೊತ್ತಾಗುತ್ತೆ. ಇದರ ಬಗ್ಗೆ ಪ್ರಶ್ನಿಸಿದಾಗ ಅವಳ ಮೌನವನ್ನ ನೋಡಿ ಜಮದಗ್ನಿ ಕುಪಿತನಾಗ್ತಾನೆ. ಆ ಕೋಪದಲ್ಲೇ ತನ್ನ ಹೆಂಡತಿಯನ್ನ ಕೊಲ್ಲಲು 5 ಮಕ್ಕಳಿಗೆ ಆದೇಶಿಸ್ತಾನೆ. ಆದ್ರೆ ಒಬ್ಬೊಬ್ಬರಾಗಿ 4 ಮಕ್ಕಳು ಈ ಪಾಪವನ್ನ ಮಾಡಲು ನಿರಾಕರಿಸ್ತಾರೆ. ಆದ್ರೆ ಪರಶುರಾಮರ ಸರದಿ ಬಂದಾಗ parashurama ಹಿಂದೇಟ್ ಹಾಕಲ್ಲ. ಯಾಕಂದ್ರೆ ಜಮದಗ್ನಿಯ ಕೋಪ ಹೇಗಿತ್ತಂದ್ರೆ ಇಡೀ ಆಶ್ರಮವನ್ನೇ ನಾಶ ಮಾಡಬಹುದಿತ್ತು. ಆ ಕಾರಣದಿಂದಲೇ ತನ್ನ ತಂದೆಯ ಮಾತಿನಂತೆ ತನ್ನ ತಾಯಿಯ ಶಿರಚ್ಛೇದವನ್ನ ಮಾಡ್ತಾನೆ. ತನ್ನ ಮಗನ ನಿಷ್ಠೆಯನ್ನ ನೋಡಿ ಜಮದಗ್ನಿ ಸಂತಸಗೊಂಡು ಒಂದು ವರವನ್ನ ಕೇಳಲು ಹೇಳ್ತಾನೆ. ಇವಾಗ parashurama ಏನ್ ಕೇಳ್ಬೋದು? ಒಂದು ಮಾತಿದೆ ಅಲ್ವಾ, ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು ಅಂತ. ಹಾಗೆ parashurama ತನ್ನ ತಾಯಿ ಮತ್ತು ಸಹೋದರರನ್ನ ಜೀವಂತವಾಗಿಸ್ಬೇಕು ಅಂಡ್ ಅವರಿಗೆ ಈ ಮರಣದ ಬಗ್ಗೆ ನೆನಪೇ ಇರಬಾರ್ದು ಅಂತ ಕೇಳ್ತಾನೆ. ಇವಾಗ ಜಮದಗ್ನಿ ಕೊಟ್ಟ ಮಾತನ್ನ ಹಿಂತೆಗೆದುಕೊಳ್ಳುವ ಹಾಗಿಲ್ಲ, ಆದ್ದರಿಂದ ತನ್ನ ಕುಟುಂಬವನ್ನ ಬದುಕಿಸ್ತಾನೆ. ಅಂದ್ರೆ ಈ ಇನ್ಸಿಡೆಂಟ್ ನಿಂದ ಗೊತ್ತಾಗ್ತಾ ಇದೆ ಪರಶುರಾಮರು ತನ್ನ ತಂದೆಯ ಮಾತನ್ನ ಎಷ್ಟು ಗೌರವಿಸ್ತಾ ಇದ್ರು ಅಂತ. ಆದ್ರೆ ಇದೇ ತಂದೆಗೆ ಬೇರೊಬ್ಬರು ಕೆಡುಕು ಮಾಡಿದ್ರೆ parashurama ಏನ್ ಮಾಡಬಹುದು? ಮಹಿಷ್ಮತಿ ಸಾಮ್ರಾಜ್ಯದ ರಾಜ ಕಾರ್ತವೀರ್ಯ ಅರ್ಜುನ ಇವನು ಇಡೀ ಭೂಮಿಯನ್ನೇ ವಶಪಡಿಸಿಕೊಂಡಿದ್ದ. ಆ ಕಾರಣದಿಂದಲೇ ಈತನನ್ನ ಸಹಸ್ರ ಬಾಹು ಅಂತ ಕರಿತಾ ಇದ್ರು. ಸಹಸ್ರ ಬಾಹು ಅಂದ್ರೆ 1000 ಕೈಯುಳ್ಳವನು ಅಂತ. ಈತ ದತ್ತಾತ್ರೇಯರ ಧ್ಯಾನ ಮಾಡಿ ಅವರನ್ನ ಪ್ರಸನ್ನಗೊಳಿಸಿ ಅವರಿಂದ ಸಾವಿರಾರು ಆಯುಧಗಳನ್ನ ಪಡಿತಾನೆ. ಇದೇ ಆಯುಧಗಳನ್ನ ಬಳಸ್ಕೊಂಡು ಮುಂದೆ ಎಲ್ಲಾ ಯುದ್ಧಗಳನ್ನ ಗೆಲ್ತಾನೆ. ಆದ್ರೆ ಸಹಸ್ರಬಾಹುವಿಗೆ ತಾನೇ ಶಕ್ತಿಶಾಲಿ ಅನ್ನುವ ಒಂದು ಅಹಂಕಾರ ಬರೋಕೆ ಸ್ಟಾರ್ಟ್ ಆಗುತ್ತೆ. ಈ ಅಹಂಕಾರದಲ್ಲಿ ಈತ ಜಮದಗ್ನಿಯ ಆಶ್ರಮವನ್ನ ಪ್ರವೇಶಿಸಿದಾಗ ಅಲ್ಲಿ ಗೋಮಾತಾ ಕಾಮಧೇನುವನ್ನ ನೋಡ್ತಾನೆ. ಈ ಹಸು ಬೇರೆ ಹಸುಗಿಂತ ತುಂಬಾನೇ ಡಿಫರೆಂಟ್ ಆಗಿತ್ತು. ಅಂದ್ರೆ ಯಾರ ಇಚ್ಛೆಯನ್ನು ಪೂರೈಸಬಲ್ಲ ಪವಿತ್ರ ಕಾಮಧೇನು ಇದಾಗಿತ್ತು. ಹೇಗೆ ದೀಪ ಆರೋಕ್ಕಿಂತ ಮುಂಚೆ ಜೋರಾಗಿ ಉರಿಯುತ್ತೋ ಹಾಗೆ ಸಹಸ್ರಬಾಹು ದುರಾಸೆಯಿಂದ ಆ ಕಾಮಧೇನವನ್ನು ಬಲವಂತವಾಗಿ ತನ್ನ ಅರಮನೆಗೆ ಕೊಂಡೊಯ್ತಾನೆ. ಈ ವಿಷಯ ಪರಶುರಾಮನಿಗೆ ತಿಳಿದಾಗ ತುಂಬಾನೇ ಕೋಪಗೊಂಡು ಈತನನ್ನ ಯುದ್ಧಕ್ಕೆ ಆಹ್ವಾನಿಸ್ತಾರೆ. ಸಹಸ್ರಬಾಹು ಸಹ ತನ್ನ ಅಹಂಕಾರದಿಂದ ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಪುರಾಣಗಳ ಪ್ರಕಾರ ಪರಶುರಾಮರ ಒಂದು ಬಾಣ ಲಕ್ಷಾಂತರ ಬಾಣಗಳಾಗಿ ಸಹಸ್ರಬಾಹುವಿನ ಎಲ್ಲಾ ಸೈನ್ಯವನ್ನ ಧ್ವಂಸ ಮಾಡುತ್ತೆ. ಅಂಡ್ ಸಹಸ್ರಬಾಹುವಿನ ಎಲ್ಲಾ ಕೈಗಳನ್ನ ಕತ್ತರಿಸಿ ಆತನನ್ನ ಯಮಪುರಿಗೆ ಅಟ್ಟಲಾಗುತ್ತೆ. ಸಹಸ್ರಬಾಹುವಿನ ದುರಂಕಾರ, ಅತಿಯಾಸೆ ಅವನ ಮರಣಕ್ಕೆ ಕಾರಣವಾಗುತ್ತೆ. ಆದ್ರೆ ಅವರ ಮಕ್ಕಳು ಮಾಡಿದ ಮಹಾಪಾಪ ಅವರ ಇಡೀ ವಂಶದ ನಿರ್ವಂಶಕ್ಕೆ ಕಾರಣವಾಗುತ್ತೆ. ಸಹಸ್ರಬಾಹುವಿನ ಮರಣವನ್ನ ನೋಡಿ ಎಲ್ಲಾ ಮಕ್ಕಳು ಓಡಿ ಹೋಗಿ ತಲೆಮರೆಸಿಕೊಳ್ತಾರೆ. ಆದ್ರೆ ಅವರ ತಂದೆಯ ಸಾವಿನ ಪ್ರತೀಕಾರದ ಭಾವನೆ ಶಾಂತಗೊಳ್ಳಲ್ಲ. ಸ್ವಲ್ಪ ಸಮಯದ ನಂತರ ಪರಶುರಾಮರಿಲ್ಲದ ಸಮಯ ನೋಡಿ ಆಶ್ರಮದ ಮೇಲೆ ದಾಳಿ ಮಾಡಿ ಜಮದಗ್ನಿಯ ಸಾವಿಗೆ ಕಾರಣರಾಗ್ತಾರೆ. ಋಷಿಯ ದೇಹದ ಮೇಲಿದ್ದ 21 ಗಾಯಗಳನ್ನ ನೋಡಿ ಪರಶುರಾಮರು ಕಾರ್ತವೀರ್ಯ ಅರ್ಜುನ ವಂಶದ 21 ಪೀಳಿಗೆಯನ್ನ ನಾಶ ಮಾಡ್ತೇನೆ ಅಂತ ಪ್ರತಿಜ್ಞೆಯನ್ನ ಮಾಡ್ತಾರೆ. ಪ್ರತಿಜ್ಞೆಯಂತೆ ಸಹಸ್ರಬಾಹುವಿನ 100 ಮಕ್ಕಳನ್ನ ನಿರ್ದಯವಾಗಿ ಕೊಲ್ತಾರೆ. ಅವರ ಕೋಪ ಹೇಗಿತ್ತಂದ್ರೆ ಭೂಮಿಯ ಮೇಲಿದ್ದ ಕ್ರೂರ, ಅಹಂಕಾರಿ, ಅಧರ್ಮಿ ಯೋಧರನ್ನ ಸಂಪೂರ್ಣವಾಗಿ ನಾಶ ಮಾಡ್ತಾರೆ. ಅವರು ಹುಟ್ಟಿದ ಉದ್ದೇಶವೇ ಇದೇ ಆಗಿತ್ತು. ತಂದೆಯ ಸಾವು ಕೇವಲ ಒಂದು ನೆಪವಾಗಿತ್ತು. ಪುರಾಣಗಳ ಪ್ರಕಾರ ಅಸಹಾಯಕ ಭಕ್ತರು, ಬ್ರಾಹ್ಮಣರು ಈ ಪಾಪಿ ಯೋಧರಿಂದ ಬೇಸತ್ತು ವಿಷ್ಣುವಿನ ಪೂಜೆಯನ್ನ ಮಾಡಿದಾಗ ಭಗವಾನ್ ವಿಷ್ಣು ಹೇಳ್ತಾರೆ, ನಾನು ಶೀಘ್ರದಲ್ಲಿಯೇ ಭೂಮಿಯ ಮೇಲೆ ಯೋಧನಾಗಿ ಜನಿಸಿ ಈ ಪಾಪವನ್ನ ನಾಶ ಮಾಡಿ ಧರ್ಮ ಸ್ಥಾಪನೆ ಮಾಡ್ತೇನೆ ಅಂತ. ಕೆಲವೊಮ್ಮೆ ಚಿಕ್ಕ ಚಿಕ್ಕ ತಪ್ಪುಗಳೇ ಇತಿಹಾಸವನ್ನ ಬದಲಾಯಿಸಬಹುದು ಅನ್ನೋ ಹಾಗೆ ಮಹರ್ಷಿ ರಿಚಿಕನ ಪತ್ನಿ ಸತ್ಯವತಿ ಅವರ ತಂದೆ ತಾಯಿಗೆ ಒಬ್ಬಳೇ ಮಗಳಾಗಿರ್ತಾಳೆ. ಆದ್ದರಿಂದ ಅವರ ತಂದೆ ತಾಯಿಯ ಕುಟುಂಬವನ್ನ ಮುನ್ನಡೆಸಲು ಒಬ್ಬ ಪುತ್ರ ಬೇಕು ಎಂದು ಮಹರ್ಷಿ ರಿಚಿಕನಲ್ಲಿ ಕೇಳ್ತಾಳೆ. ಅವಾಗ ಮಹರ್ಷಿ ರಿಚಿಕರು ಎರಡು ರೀತಿಯ ಪ್ರಸಾದವನ್ನ ಕೊಡ್ತಾರೆ. ಒಂದು ಸತ್ಯವತಿಗೆ, ಇನ್ನೊಂದು ಸತ್ಯವತಿಯ ತಾಯಿಗೆ. ಅಂದ್ರೆ ಸತ್ಯವತಿಗೆ ಬ್ರಾಹ್ಮಣ ಪುತ್ರ ಅಂಡ್ ಅವರ ತಾಯಿಗೆ ಕ್ಷತ್ರಿಯ ಪುತ್ರ ಬೇಕಿತ್ತು. ಆದ್ರೆ ಕೆಲವು ಕಾರಣಾಂತರದಿಂದ ಈ ಪ್ರಸಾದಗಳು ಬದಲಾವಣೆಯಾಗಿ ಇದರಿಂದ ಮಹರ್ಷಿ ರುಚಿಕರು ಸತ್ಯವತಿಯ ಮೇಲೆ ಕೋಪಗೊಳ್ತಾರೆ. ಆದ್ರೆ ಸತ್ಯವತಿಯ ಕಣ್ಣೀರನ್ನ ನೋಡಿ ನಿನಗೆ ಬ್ರಾಹ್ಮಣ ಪುತ್ರನ ಜನನವಾಗುತ್ತೆ, ಆದ್ರೆ ನಿನ್ನ ಮೊಮ್ಮಗ ಕ್ಷತ್ರಿಯನಾಗಿ ಜನಿಸ್ತಾನೆ ಅಂತ ವರವನ್ನ ಕೊಡ್ತಾರೆ. ಆ ಮೊಮ್ಮಗ ಬೇರೆ ಯಾರೂ ಅಲ್ಲ, parashurama. parashurama ಭಗವಾನ್ ಶ್ರೀವಿಷ್ಣುವಿನ ಅವತಾರವಾದ್ರೂ ಶ್ರೀಕೃಷ್ಣ ರಾಮನಂತೆ ವೈಕುಂಠ ಧಾಮಕ್ಕೆ ಹಿಂದಿರುಗಲಿಲ್ಲ, ಮಹಾವಿಷ್ಣುವಿನ ರೂಪಕ್ಕೂ ಬರಲಿಲ್ಲ. ಬದಲಾಗಿ ಕ್ಷತ್ರಿಯ ವಿನಾಶದ ಪಾಪದ ಪ್ರಾಯಶ್ಚಿತವಾಗಿ ಹಿಮಾಲಯಕ್ಕೆ ತೆರಳಿ ಅಲ್ಲಿ ಧ್ಯಾನವನ್ನ ಮಾಡಲು ಆರಂಭಿಸ್ತಾರೆ. ನೂರಾರು ವರ್ಷಗಳು ಆದ್ಮೇಲೆ ತ್ರೇತಾಯುಗದಲ್ಲಿ ಅವರ ಧ್ಯಾನದ ಭಂಗವಾಗುತ್ತೆ. ಕಾರಣ, ಅವರ ಗುರು ಸಾಕ್ಷಾತ್ ಶಿವನ ಧನಸ್ಸು ಒಬ್ಬ ಕ್ಷತ್ರಿಯನಿಂದ ಮುರಿಯಲ್ಪಡುತ್ತೆ. ಆ ಕೋಪದಲ್ಲಿ ಆ ಜಾಗಕ್ಕೆ ತೆರಳಿದಾಗ ಆ ಕ್ಷತ್ರಿಯ ಬೇರೆ ಯಾರೂ ಆಗಿರ್ಲಿಲ್ಲ, ಭಗವಾನ್ ಶ್ರೀರಾಮನಾಗಿದ್ದ. ಆ ಸಂದರ್ಭದಲ್ಲಿ ಒಂದು ಅವತಾರ ಮತ್ತೊಂದು ಅವತಾರದ ಮಹಿಮೆಯನ್ನ ಸ್ವೀಕರಿಸುವಂತ ಒಂದು ಅದ್ಭುತ ಕ್ಷಣ ಏರ್ಪಡುತ್ತೆ.
ಹಾಗೇನೆ ದ್ವಾಪರ ಯುಗದಲ್ಲೂ ಸಹ ಪರಶುರಾಮರ ಪ್ರಭಾವಗಳು ಕಾಣಸಿಗುತ್ತೆ. ಭೀಷ್ಮ, ದ್ರೋಣ, ಕರ್ಣರಂತ ಮಹಾಯೋಧರಿಗೆ ಗುರು ಆಗ್ತಾರೆ. ಆದ್ರೆ ಕಲಿಯುಗದಲ್ಲಿ parashurama ಒಡಿಶಾದ ಮಹೇಂದ್ರಗಿರಿ ಪರ್ವತದಲ್ಲಿ ಧ್ಯಾನ ಮಾಡ್ತಾ ಶ್ರೀ ವಿಷ್ಣುವಿನ ಕೊನೆಯ ಅವತಾರ ಕಲ್ಕಿಗೆ ಗುರುವಾಗಿ ಮತ್ತೊಮ್ಮೆ ಸೃಷ್ಟಿಯಲ್ಲಿ ಧರ್ಮ ಸ್ಥಾಪನೆಯನ್ನ ಮಾಡಲು ಕಾಯ್ತಾ ಇದ್ದಾರೆ ಅನ್ನುವುದು ಒಂದು ನಂಬಿಕೆ. ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ ಗೈಸ್.